ಕಾರ್ಮಿಕರು ಒಗ್ಗಟ್ಟಿನಿಂದ ಹೋರಾಟ ನಡೆಸುವ ಮೂಲಕ ತಮ್ಮ ಹಕ್ಕುಗಳನ್ನು ಪಡೆಯಬೇಕೆಂದು ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ತಾಲೂಕಾ ಉಪಾಧ್ಯಕ್ಷ ನಟರಾಜ್ ಎ ಹೇಳಿದ್ದಾರೆ. ಇನ್ನು ಶಿಡ್ಲಘಟ್ಟ ಪಟ್ಟಣದಲ್ಲಿ ಹಮ್ಮಿಕೊಂಡಂತಹ ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗೌರವ ಅಧ್ಯಕ್ಷರಾಗಿ ಎ ಮುನಿರಾಜು ಅವರು ಮಾತನಾಡಿದ್ದು, ಜಾಗತೀಕರಣ, ಕಾರ್ಪೊರೇಟ್ ವ್ಯವಸ್ಥೆಯಿಂದ ಮತ್ತು ಸರ್ಕಾರಗಳ ರೈತ ಹಾಗೂ ಕಾರ್ಮಿಕ ವಿರೋಧಿ ನೀತಿಗಳಿಂದ ಕಾರ್ಮಿಕರು ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಒಗ್ಗಟ್ಟಿನ ಹೋರಾಟ ಮೂಲಕ ಹಕ್ಕುಗಳನ್ನು ಪಡೆಯಬೇಕು ಎಂದು ಪ್ರಧಾನ ಕಾರ್ಯದರ್ಶಿ ಪಿ ಬಾಬು ಹೇಳಿದ್ದು, ನಂತರ ತಾಲೂಕಾ ಅಧ್ಯಕ್ಷ ವೆಂಕಟರಮಣಪ್ಪ ಮಾತನಾಡಿದ್ದಾರೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಹಲವು ವರ್ಷ ಗತಿಸಿದರೂ ಕಾರ್ಮಿಕರಿಗೆ ಕನಿಷ್ಠ ವೇತನ ಸಿಗುತ್ತಿಲ್ಲ ಎಂದು ದೂರಿದ್ದು, ಖಜಾಂಚಿ ಟಿ ಸುಬ್ರಹ್ಮಣಿ ಮಾತನಾಡಿ, ಕಾರ್ಮಿಕರು, ರೈತರು, ಬಡವರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರುವ ಸರ್ಕಾರಗಳು ನಂತರದ ದಿನಗಳಲ್ಲಿ ಎಲ್ಲರನ್ನ ಮರೆತು ಕಾರ್ಮಿಕ ವಿರೋಧಿ ನೀತಿಯನ್ನ ಅನುಸರಿಸುತ್ತಿವೆ. ಇಂತಹ ಧೋರಣೆ ವಿರುದ್ಧ ಕಾರ್ಮಿಕರು ಹೋರಾಟ ನಡೆಸಲು ಸಜ್ಜಾಗಬೇಕಿದೆ. ಕಾರ್ಮಿಕರಿಗೆ ಕಾಯಂ ಎನ್ನುವುದು ಕನಸಾಗಿದೆ. ಬೇಕಾಬಿಟ್ಟಿ ದುಡಿಸಿಕೊಳ್ಳುತ್ತಿದ್ದರೂ ಕಾರ್ಮಿಕರ ಪರವಾಗಿ ನಿಲ್ಲಲು ಕಾರ್ಮಿಕ ಇಲಾಖೆ ವಿಫಲವಾಗಿವೆ ಎಂದು ಆಪಾದಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ಸಹ ಕಾರ್ಯದರ್ಶಿ ನಾರಾಯಣಸ್ವಾಮಿ ಜಿಎಂ, ಸಂಚಾಲಕ ನಾರಾಯಣಸ್ವಾಮಿ ಕೆಎಂ, ಸಹ ಸಂಚಾಲಕ ಬಾಬು ಕೆ ಸೇರಿದಂತೆ ಇತರರು ಕೂಡ ಭಾಗಿಯಾಗಿದ್ದರು.
ಆದಂಥ ಮತ್ತು ಕಾರ್ಯದರ್ಶಿ ಮತ್ತು ಕಾರ್ಮಿಕ ಅಧಿಕಾರಿ ನವೀನ್ ಅವರು ಮತ್ತು ಪದಾಧಿಕಾರಿಗಳಾದ ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಡೆಸಿಕೊಡ್ತಾ ಇದ್ದಾರೆ. ಈ ಕಾರ್ಮಿಕರ ದಿನಾಚರಣೆ ಏನಂದ್ರೆ, ಶ್ರಮಿಕ ವರ್ಗ ಕಾರ್ಮಿಕ ಅಂದರೆ ನಾವು ಕಷ್ಟಪಟ್ಟು ಇದು ಮಾಡಿದ್ರೆ ಮಾಲೀಕರಲ್ಲಿ ವಾಸ ಮಾಡ್ತಾರೆ ಬಿಲ್ಡಿಂಗ್ ಎಲ್ಲ. ಪ್ರತಿಯೊಬ್ಬರು ಅಷ್ಟೇ, ಪ್ರತಿಯೊಬ್ಬ ಕಾರ್ಮಿಕರು ಒಂದು ಮಣ್ಣು ಕೆಲಸ ಮಾಡೋದ್ರಿಂದ ಪಾಯ ಕೆಲಸ ಮಾಡೋದ್ರಿಂದ ಪ್ರತಿಯೊಬ್ಬ ಕಾರ್ಮಿಕರು ಒಂದು ಕಟ್ಟಡದಲ್ಲಿ ಕೆಲಸ ಮಾಡಿದ್ರೆ ಆ ಕಟ್ಟಡ ಪೂರ್ತಿ ಆಗೋದು. ಈಗ ಕಾರ್ಪೆಂಟರ್ ಆಗಲಿ ಬೇರೆ ಯಾರಾಗಲಿ ಹೋದ್ರಿಂದ ಪೂರ್ತಿ ಆಗೋದಿಲ್ಲ. ಆದ್ರಿಂದ ಈ ಕಾರ್ಮಿಕ ಅವರ ಶ್ರಮವನ್ನು ಗುರುತಿಸಿ ಸರ್ಕಾರ ಈ ಕಟ್ಟಡ
ಅಂತಾರಾಷ್ಟ್ರೀಯ ಶ್ರಮಿಕ ದಿವಸ ಅಥವಾ ಕಾಮಗಾರ ದಿನ ಎಂದು ಕರೆಯಲಾಗುತ್ತದೆ. ಈ ಕಾರ್ಮಿಕರ ದಿನಯ ಹಿನ್ನೆಲೆ ಏನೆಂದರೆ, ವಿಶ್ವದ ಬಹುತೇಕ ರಾಷ್ಟ್ರಗಳಲ್ಲಿ ಕಾರ್ಮಿಕ ಸಂಘಗಳು ಮತ್ತು ಸಮಾಜವಾದಿ ಪಕ್ಷಗಳ ಮುಖ್ಯವಾಗಿ ಆಚರಿಸುವ ಸಂಭ್ರಮದ ಸಾರ್ವಜನಿಕ ಉತ್ಸವ ದಿನ. ಮೇ ದಿನ ಅಥವಾ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಪ್ರತಿ ವರ್ಷದ ಮೇ 1ನೇ ತಾರೀಕರಂದು ಪ್ರಪಂಚದ ಹಲವು ದೇಶಗಳಲ್ಲಿ ಆಚರಿಸಲಾಗುತ್ತದೆ. ಈ ದಿನದಂದು ಕಾರ್ಮಿಕರ ಆಂದೋಲನ, ಸಾಮಾಜಿಕ ಮತ್ತು ಆರ್ಥಿಕ ಸಾಧನೆಗಳನ್ನು ಆಚರಿಸಲಾಗುತ್ತದೆ. ಹಿನ್ನೆಲೆ ಮತ್ತು ಇತಿಹಾಸ. 1886 ವರ್ಷದ ಮೇ 14ರಂದು ಚಿಕಾಗೋದ ಇಲಿಯಾ
ಪಾಪ ಅಲ್ಲಿ ಚಪಾತಿ.
ಮೊದಲಿಗೆ ಇಲ್ಲಿಗೆ ಆಗಮಿಸಿರೋರೆಲ್ಲರೂ ಕಟ್ಟಡ ಕಾರ್ಮಿಕರ ಅನ್ನೋದು ನನಗೆ ಬೇಕು. ಎಲ್ಲರೂ ಕಟ್ಟಡ ಕಾರ್ಮಿಕರ, ಸುಣ್ಣ ಬಣ್ಣ ಮಾಡೋರು, ಎಲೆಕ್ಟ್ರಿಷಿಯನ್ನು, ಗಾರೆ ಕೆಲಸದವರು, ಮರ ಕೆಲಸದವರು, ಯಾರೇ ಆಗಿರ್ಬೋದು, ಕಂಪ್ಲೀಟ್ ಕಟ್ಟಡ ಕಾರ್ಮಿಕರಾಗಿದ್ರೆ ಮಾತ್ರ ನೋಂದಾವಣಿ ಮಾಡಿಸ್ಕೊಳ್ಬೇಕು. ಯಾರ್ಯಾರು ಕಟ್ಟಡ ಕಾರ್ಮಿಕರ ಅಲ್ಲದವರು ದಯವಿಟ್ಟು ಕಾರ್ಡನ್ನ ವಾಪಸ್ ತಂದು ಕೊಟ್ಬಿಡ್ಬೇಕು. ಯಾವುದೇ ಸಂಘಕ್ಕೆ ಮುಖಂಡರಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾರಿಗೆ ಆಗ್ಲಿ ಬೋಗಸ್ ಕಾರ್ಡ್ ಕೊಡಬಾರ್ದು. ಬೇರೆ ಏನೋ ರೇಷ್ಮೆ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಮಗ್ಗದ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ಬೇರೆ ಏನೋ ತೋಟದ ಕೆಲಸ ಮಾಡ್ತಿರ್ತಾರೆ, ಕೂಲಿ ಕಾರ್ಮಿಕ, ಅವ್ರಿಗೆ ಯಾರಿಗೂ ದಯವಿಟ್ಟು ನೀವು ಕಾರ್ಡ್ ಮಾಡಿಸ್ಬಾರ್ದು. ಸರ್ಕಾರದಿಂದ ರೂಲ್ಸ್ ಆಗಿದೆ, ಯಾರಿಗಾರು ಕಟ್ಟಡ ಕಾರ್ಮಿಕರು ಅಲ್ಲದವ್ರನ್ನ ನೀವೇನಾದ್ರು ನೋಂದಾವಣಿ ಮಾಡಿದ್ರೆ ನಿಮ್ಮ ಸಂಘದ ವಿರುದ್ಧನೂ ಕ್ರಮ ಕೈಗೊಳ್ಬೇಕು ಅಂತ ಸರ್ಕಾರ ನಮ್ಗೆ ಸೂಚನೆ ಕೊಟ್ಟಿರ್ತಾರೆ. ದಯವಿಟ್ಟು ನೀವು ನಿಮ್ಗೆ ಗೊತ್ತಿರೋರು ಎಲ್ರಿಗೂ ಹೇಳ್ಬೇಕು. ಯಾರಾದ್ರೂ ನಿಮ್ ಕಡೆಯವ್ರು ಯಾರಾದ್ರೂ ಕೂಲಿ ಕೆಲಸದವ್ರು ಏನಾದ್ರು ಮಾಡಿಸಿದ್ರೆ, ನೋಡಪ್ಪ ತಂದು ದಯವಿಟ್ಟು ಬೋಗಸ್ ಕಾರ್ಡು ದಯವಿಟ್ಟು ತಂದು ಸಬ್ಮಿಟ್ ಮಾಡೋ, ಇಲ್ಲ ನಾಳೆ ಆಕ್ಷನ್ ತಗೊಳ್ತೇನೆ ನಿಮ್ ಮೇಲೆ ಅಂತ ನೀವು ಅವ್ರಿಗೆ ತಿಳಿ ಹೇಳ್ಬೇಕು. ಮತ್ತೆ ನಿಮ್ಗೆ ಯಾರ್ಯಾರು ಗೊತ್ತಿದಾರೋ ಹೊರಗಡೆ ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸುಮಾರು ಜನ ಕಟ್ಟಡ ಕಾರ್ಮಿಕರ ಅಲ್ಲದವರು ಸಹ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಪಾಪ. ಕಟ್ಟಡ ಕಾರ್ಮಿಕದವರೇ ಆದ್ರೂ ಅವ್ರಿಗೆ ಕಾರ್ಡ್ ಮಾಡಿಸ್ಕೊಳ್ಳೋದು ಗೊತ್ತಿಲ್ಲ. ನೀವು ಸ್ವಲ್ಪ ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು, ಈ ತರ ಮಾಡಿಸಿ, ನಿಮ್ಗೆ ಈ ತರ ಸೌಲಭ್ಯ ಇದೆ, ಸ್ಕಾಲರ್ಶಿಪ್ ಇದೆ, ಡೆಲಿವರಿದು ಸ್ಕೀಮ್ ಇದೆ, ಮ್ಯಾರೇಜ್ ಸ್ಕೀಮ್ ಇದೆ, ಪ್ರತಿಯೊಂದು ಸ್ಕೀಮ್ ಇದೆ, ಅದನ್ನ ನೀವು ಉಪಯೋಗಿಸ್ಕೊಳ್ಬೇಕು. ಅವ್ರಿಗೋಸ್ಕರನೇ ಸರ್ಕಾರ ಮಾಡಿರೋದು ಸವಲತ್ತನ್ನ, ಅದನ್ನ ಅವರೇ ಉಪಯೋಗಿಸ್ಕೊಳ್ಬೇಕು ವಿನಃ ಅವ್ರನ್ನ ಬಿಟ್ಟು ಬೇರೆ ಯಾರು ಉಪಯೋಗಿಸ್ಕೊಳ್ಬಾರ್ದು. ಅದು ಒಂದು ಪಾಯಿಂಟ್. ಮತ್ತೆ ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ, ಬೋಗಸ್ ಕಾರ್ಡು ಎಷ್ಟು ಜನಕ್ಕೆ ಇಲ್ಲಿ ಬೋಗಸ್ ಕಾರ್ಡ್ ಇದೆ ಅಂತ ಇನ್ಫಾರ್ಮೇಶನ್ ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೆ ಯಾರು ನಮ್ಗೆ ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲೋ ಗೊತ್ತಿಲ್ಲ. ಇಂಡೈರೆಕ್ಟ್ ಆಗಿ ಎಲ್ಲರೂ ಒಬ್ರು ಸಂಘದ ಮೇಲೆ ಒಬ್ರು ಸಂಘದ ಮೇಲೆ ಹೇಳ್ತೀರ ವಿನಃ ಯಾರು ನಮ್ಗೆ ಬೋಗಸ್ ಕಾರ್ಡ್ ಯಾರು ತಂದು ಕೊಡ್ತಾ ಇಲ್ಲ. ಅದನ್ನ ತಂದ್ಕೊಟ್ರೆ ನೀವು ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಇದಾಗುತ್ತೆ. ಆಮೇಲೆ ಕಟ್ಟಡ ಕಾರ್ಮಿಕರ ಮಕ್ಕಳೆಲ್ಲರೂ ಇದಾರಲ್ಲ, ನಿಮ್ಮ ಮಕ್ಕಳೆಲ್ಲರೂ ಸ್ಕೂಲ್ ಹೋಗ್ತಾ ಇದ್ದಾರಾ? ಎಲ್ಲರೂ ಯಾರು ಶಾಲೆಯಿಂದ ಹೊರಗೆ ಉಳ್ದಿಲ್ಲ. ಯಾರಾದ್ರೂ ಶಾಲೆಯಿಂದ ಹೊರಗೆ ಉಳಿದಿದ್ರೆ ನಿಮ್ಮ ಜೊತೆಯಲ್ಲಿರೋರು ಯಾರಿಗೇ ಆಗ್ಲಿ, ಯಾರಾದ್ರೂ ಸ್ಕೂಲ್ ಕಳಿಸ್ತಾ ಇಲ್ಲ, ಕಟ್ಟಡ ಕಾರ್ಮಿಕರ ಮಕ್ಕಳು ನಮ್ಗೆ ಓದ್ಸಕ್ ಕಷ್ಟ, ಸ್ಕೂಲ್ ಕಳಿಸ್ತಾ ಇಲ್ಲ, ಎಲ್ಲ ಅವ್ರ ಜೊತೆ ಕರ್ಕೊಂಡು ಹೋಗೋದು, ಸ್ವಲ್ಪ ಟ್ರೈನಿಂಗ್ ಕೊಡಕ್ ಹೋಗೋದು ಇದೆ.
Bureau report, ಯಾರಬ್ M, Bharata Vaibhava news, Chelur.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.